ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವಿವತ್ತು ಪೇಪರ್ ವೈಟ್ ಹೂವಿನ ತೋಟದಲ್ಲಿ ಇದ್ದೀವಿ. ರೈತರಿಗೆ ಒಂದು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೀವು ಲಕ್ಷ ಲಕ್ಷ ಲಾಭ ಮಾಡುವುದು ಕಾರಣ ಇಷ್ಟೇ, ಹೂವಿಗೆ ಒಂದು ಒಳ್ಳೆಯ ಬೆಲೆ ಇದೆ ಇವತ್ತು. ಇವತ್ತು ಒಂದು ಒಳ್ಳೆಯ ಬೆಲೆ ಇರೋದ್ರಿಂದ ನಾವು ಆರೈಕೆ ಕಡೆ ಸ್ವಲ್ಪ ಗಮನ ವಹಿಸಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಆರೈಕೆಯನ್ನು ಮಾಡ್ತೀವೋ ಅಷ್ಟು ನಮಗೆ ಯೋಗ್ಯವಾದ ಹೂವು ಬರುತ್ತೆ. ಯೋಗ್ಯವಾದ ಹೂವು ಬಂದಾಗ ನಾವು ಒಂದು ಉತ್ತಮವಾದ ಬೆಲೆಗೆ ನಾವು ಮಾರ್ಬೋದು. ನೋಡಿ, ಮೊದಲನೇದಾಗಿ ರೈತ ಆದವನು ನಮ್ಮ ಹೂವಿನ ತೋಟದಲ್ಲಿ ಯಾವುದೇ ರೀತಿಯ ಕಳೆಯನ್ನು ಬಿಟ್ಕೋಬೇಡಿ. ನೀವು ಕಳೆ ಬಿಟ್ಕೊಂಡಾಗ ಮುಂತಾದ ರೋಗಗಳಿಗೆ ಕಾರಣ ಆಗುತ್ತೆ. ಹೂವು ಡ್ಯಾಮೇಜ್ ಬರೋದಕ್ಕೆ ಸಾಕಷ್ಟು ಕಳೆ ಕಾರಣ ಆಗಿದೆ. ಹಾಗಾಗಿ ನೀವು ಸ್ವಲ್ಪ ಕಳೆ ಕಡೆ ಒತ್ತು ಕೊಟ್ಟು ಯಾವುದೇ ಈಗ ಇಟ್ಕೊಂಡಿದ್ದಾರಲ್ಲ ಈ ತೋಟದಲ್ಲಿ, ಆ ರೀತಿ ನಿಮ್ಮ ತೋಟವನ್ನು ಇಟ್ಕೊಳ್ಳಿ. ನಂತರ ನೋಡಿ, ಈ ಸಮಯದಲ್ಲಿ ಔಷಧಿಯ ಅವಶ್ಯಕತೆ ತುಂಬ ಇರುತ್ತೆ. ನೀವು ಯಾವ ರೀತಿ ಔಷಧಿಯನ್ನು ಮೇಂಟೈನ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಹೂವು ಬರುತ್ತೆ ಸ್ನೇಹಿತರೆ. ನೀವು ಔಷಧಿ ಯಾಕೆ ಮೇಂಟೈನ್ ಮಾಡಬೇಕಂದ್ರೆ, ನಿಮ್ಮ ಹೂವಿನ ಸಸಿ ಗಿಡ ಈ ಮೊಗ್ಗಾಗಿರ್ತಕ್ಕಂಥದ್ದು ಕಾಣಿಸ್ತಾ ಇದೆಯಲ್ಲ, ಇದು ಕೂಡ ರೋಗಕ್ಕೆ ಬೀಳೋಂಥ ಚಾನ್ಸಸ್ ಇರುತ್ತೆ, ಅದು ತಪ್ಪುತ್ತೆ. ನಂತರ ಅಲ್ಲಿರ್ತಕ್ಕಂಥ ಮೊಗ್ಗು ಇನ್ನೂ ದಪ್ಪ ಆಗುತ್ತೆ. ಅದೇ ರೀತಿ ಹೂವು ತುಂಬ ಕ್ವಾಲಿಟಿ ಕ್ವಾಂಟಿಟಿಯಿಂದ ಬರುತ್ತೆ. ಈ ಕ್ವಾಲಿಟಿ ಕ್ವಾಂಟಿಟಿಯಿಂದ ಬಂದಾಗ ಮಾತ್ರ ನಿಮಗೆ ಲಾಭ ಬರೋದು. ಈ ಔಷಧಿ ಕಡೆ ಸುಮಾರು ರೈತರು ಏನು ಮಾಡ್ತೀರಾ ಅಂದರೆ, ನಾವು ಔಷಧಿ ಹೊಡಿಬೇಕು ಅಂತ ಹೊಡಿತೀರ, ಉತ್ತಮವಾದ ಔಷಧಿಯನ್ನು ಹೊಡೆಯೋದಿಲ್ಲ. ನೋಡಿ, ನಿಮ್ಮ ಹೂವಿನ ತೋಟವನ್ನು ಫೋಟೋ ತಗೊಂಡು ಈ ರೀತಿ ಇದೆ, ಈ ರೀತಿ ಮೊಗ್ಗೆಲ್ಲ ಇದೆ, ಹೂವು ಈ ರೀತಿ ಇದೆ, ಏನಾದರೂ ಡಿಸೀಸಸ್ ಇದ್ದರೆ, ರೋಗ ಇದ್ದರೆ ಅದನ್ನು ತೋರಿಸಿ. ಎಲ್ಲ ತೋರಿಸ್ಬಿಟ್ಟು ಕೇಳಿ ವಿಚಾರ ಮಾಡಿ ಒಳ್ಳೆಯ ಔಷಧಿಯನ್ನು ತಂದು ನಿಮ್ಮ ಹೂವಿನ ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗತ್ತೆ. ನೋಡಿ, ಆ ರೀತಿ ನೀವು ಸ್ಪ್ರೇ ಮಾಡಿದಾಗ ಕಟಾಪಿಗೆ ಯೋಗ್ಯವಾದ ಹೂವು ಬರುತ್ತೆ. ಕಟಾಪನ್ನು ಮಾಡಿದ ನಂತರ ನೀವು ಅವತ್ತೇ ಔಷಧಿ ಹೊಡೆದ್ರೆ ನಿಮ್ಮ ಹೂವಿನ ತೋಟ ಇನ್ನೂ ಚೆನ್ನಾಗಿರುತ್ತೆ. ಸಾಧ್ಯವಾಗಲೇ ಇಲ್ಲ ಅಂದರೆ ಮರುದಿನ ಅಂತೂ ತಪ್ಪಿಸಲೇಬೇಡಿ. ಔಷಧಿಯನ್ನು ವಾರಕ್ಕೊಮ್ಮೆ ಹೂವು ಕಟಾಪು ಮಾಡಿದ ಮೇಲೆ ಹೊಡಿಲೇಬೇಕಾಗಿರುತ್ತೆ. ನಂತರ ನೀವೇನಪ್ಪ ಮಾಡಬೇಕು ಅಂದರೆ, ನೋಡಿ, ನಿಮ್ಮ ಹೂವಿನ ತೋಟ ಮೊಗ್ಗು ಬಂದುಬಿಟ್ಟಿದೆ, ಚಿಗುರಾಗಿದೆ, ಎಲ್ಲ ಆಗಿದೆ, ಹೂವು ಅಳ್ತಾ ಇದೆ ಅಂತ ನೀವು ಫಲವತ್ತತೆಯನ್ನು ಕಮ್ಮಿ ಮಾಡಬೇಡಿ. ನೀವು ಫಲವತ್ತತೆಯನ್ನು ಮಾಡಿ. ಈ ಟೈಮಲ್ಲೂ ಕೂಡ ನೀವು ವಾಟರ್ ಸಾಲ್ಯುಬಲ್ ಅಂತ ಬರುತ್ತೆ, ಈ ರಾಸಾಯನಿಕ ಗೊಬ್ಬರಗಳು ಏನಿದಾವೋ ಅವನ್ನು ಹದಿನೈದು ದಿನಕ್ಕೊಮ್ಮೆ ಕೊಟ್ಟಾಗ ಈ ಮೊಗ್ಗೆಲ್ಲ ಏನಾಗುತ್ತೆ ಅಂದರೆ ಇನ್ನೂ ದಪ್ಪ ಬರೋದು, ಚಿಗುರು ಇನ್ನೂ ಮಾತೆ ಬರ್ತಕ್ಕಂಥದ್ದು, ಹೂವು ಫಿನಿಶಿಂಗ್ ಚೆನ್ನಾಗಿರ್ತಕ್ಕಂಥದ್ದು ಎಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ರಾಸಾಯನಿಕ ಗೊಬ್ಬರವನ್ನು ನಿಮ್ಮ ಹೂವಿನ ತೋಟಗಳಿಗೆ ಪ್ರತಿಯೊಬ್ಬ ರೈತನೂ ಕೊಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಲಾಭ ಮಾಡಬೇಕಂದ್ರೆ ಈ ಎಲ್ಲ ಕೆಲಸಗಳನ್ನು ಮಾಡಬೇಕು. ಅಚ್ಚುಕಟ್ಟಾದ ಕಳೆಯನ್ನು ತಗೋಬೇಕು, ಅಚ್ಚುಕಟ್ಟಾದ ಔಷಧಿಯನ್ನು ಹೊಡ್ಕೋಬೇಕು, ಅಚ್ಚುಕಟ್ಟಾದ ರಾಸಾಯನಿಕ ಗೊಬ್ಬರವನ್ನು ನೀಡಬೇಕು. ನಂತರ ನೋಡಿ, ನೀವು ಇಷ್ಟೆಲ್ಲ ಮಾಡಿದಾದ ಮೇಲೆ ಕಟಾಪನ್ನು ಹೂವು ಅಳ್ತಾವಲ್ಲ, ಟೈಮಿಗೆ ಸರಿಯಾಗಿ ಮಾಡಬೇಕಾಗುತ್ತೆ. ಅಳ್ಳಿರ್ತಕ್ಕಂಥ ಹೂವನ್ನು ಆರು ದಿನಕ್ಕೆ ಏಳು ದಿನಕ್ಕೆ ನೀಟಾಗಿ ಕಟ್ ಮಾಡಲೇ ಕಟ್ ಮಾಡಲೇಬೇಕು. ನೀವು ಸರಿಯಾದ ರೀತಿಯಲ್ಲಿ ಕಟ್ ಮಾಡಲಿಲ್ಲ ಅಂದರೆ ಅದೇನಾಗುತ್ತೆ ಅಂದರೆ ಆ ರೋಗಗಳು ಸ್ಟಾರ್ಟ್ ಆಗ್ತಾ ಹೋಗ್ತಾ ಹೂವು ಮಲ್ತಂಗೆ ಮಲ್ತಂಗೆ. ಹಾಗಾಗಿ ಸರಿಯಾದ ಸಮಯಕ್ಕೆ ಹೂವನ್ನು ಕಟಾವು ಮಾಡಿ ಒಂದೊಳ್ಳೆ ಬೆಲೆ ಯಾವಾಗಿದೆ ಏನು ಎತ್ತ ಮಾರ್ಕೆಟಿಂಗ್ ತಿಳ್ಕೊಂಡು, ಯಾವ ಕಡೆ ಹೊಡೆದ್ರೆ ದುಡ್ಡಾಗುತ್ತೆ ಅಂತ ತಿಳ್ಕೊಂಡು ಮಾರ್ಕೆಟಿಂಗ್ ಮಾಡೋದನ್ನು ಕಲೀರಿ. ಇಷ್ಟೆಲ್ಲ ನೀವು ಕಲಿತಾಗ ನಿಮಗೆ ಹೂವಿನಲ್ಲಿ ಸಕ್ಸಸ್ ಸಿಗೋದು ತುಂಬ ಈಸಿ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಕಷ್ಟಪಟ್ಟು ಬಂಡವಾಳ ಹಾಕಿ ಶ್ರಮವಹಿಸಿ ಮೂರ್ನಾಲ್ಕು ತಿಂಗಳು ಬೆಳೆದಿರ್ತೀರ. ಈ ಸಮಯದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ನೀವು ಆರೈಕೆ ಮಾಡಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಅದ್ಭುತವಾದ ಲಾಭವನ್ನು ಮಾಡ್ಬೋದು. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಹೂವಿಗೆ ಇವತ್ತು ತುಂಬ ಬೆಲೆ ಇದೆ. ಒಂದು ನೂರೈವತ್ತರಿಂದ ಇನ್ನೂರೈವತ್ತು ರೂಪಾಯಿ ಮಾರುವವರೆಗೂ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ರೇಟಿಗಂತೂ ಅನುಮಾನನೇ ಇಲ್ಲ. ಹತ್ತು ರೂಪಾಯಿ ಜಾಸ್ತಿನೇ ಹೊರತು ಹತ್ತು ರೂಪಾಯಿ ಅಂತೂ ಕಮ್ಮಿ ಅಂತೂ ಆಗೋದಿಲ್ಲ. ಹಾಗಾಗಿ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿ, ಕ್ವಾಲಿಟಿ ಕ್ವಾಂಟಿಟಿ ಹೂವನ್ನು ಬರೋ ರೀತಿ ಮಾಡಿಕೊಂಡು, ಸರಿಯಾದ ಸಮಯಕ್ಕೆ ಕಟಾಪನ್ನು ಮಾಡಿಕೊಂಡು ತುಂಬ ಉತ್ತಮವಾದ ಹೂವನ್ನು ನೀವು ಬೆಳೆದ್ರೆ ಅಧಿಕ ಲಾಭವನ್ನು ಮಾಡ್ಬೋದು, ಲಕ್ಷ ಲಕ್ಷ ಲಾಭ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.